ಮಲೆನಾಡಿನ ಭಾಗವಾದ ಶಿವಮೊಗ್ಗ ಜಿಲ್ಲೆ ಹಸಿರು ಕಾನನಕ್ಕೆ ಇನ್ನೊಂದು ಹೆಸರು. ಒಂದರ್ಥದಲ್ಲಿ ಭೂಮಿಯ ಮೇಲೆ ಇಳಿದ ಸ್ವರ್ಗವೇ ಶಿವಮೊಗ್ಗ. ಈ ಹಸಿರು ಕಾಡಿನ ನಡುವೆ ಅರಸಾಳು ರೈಲ್ವೆ ನಿಲ್ದಾಣ ಅಡಗಿ ಕುಳಿತಂತೆ ಕಾಣುತ್ತದೆ. ಆದರೆ ಈ ನಿಲ್ದಾಣಕ್ಕೆ ಈಗ ಎಲ್ಲಿಲ್ಲದ ಖ್ಯಾತಿ ಬಂದಿದೆ. ಅದಕ್ಕೆ ಕಾರಣವಿದೆ. ಒಂದು ಕಾಲದಲ್ಲಿ ದೂರದರ್ಶನದಲ್ಲಿ ಮಾಲ್ಗುಡಿ ಡೇಸ್ ಎಂಬ ಧಾರಾವಾಹಿ ಪ್ರಸಾರವಾಗುತ್ತಿತ್ತು. ಭಾರತದ ಹೆಸರಾಂತ ಇಂಗ್ಲಿಷ್ ಕಾದಂಬರಿಕಾರ ಆರ್ ಕೆ ನಾರಾಯಣ್ ಅವರ ಕತೆಗಳನ್ನು ಆಧರಿಸಿ ಮಾಲ್ಗುಡಿ ಡೇಸ್ ಧಾರಾವಾಹಿಯನ್ನು ದಿವಂಗತ ನಟ ಶಂಕರ್ ನಾಗ್ ನಿರ್ಮಿಸಿದ್ದರು. ಈ ಧಾರಾವಾಹಿಗಾಗಿ ಅವರು ಆರಿಸಿಕೊಂಡಿದ್ದು ಶಿವಮೊಗ್ಗ ಜಿಲ್ಲೆಯ ಅರಸಾಳು ರೈಲ್ವೆ ನಿಲ್ದಾಣವನ್ನು. ಆ ನಿಲ್ದಾಣವನ್ನೇ ಅವರು ತಮ್ಮ ಧಾರಾವಾಹಿಗೆ ತಕ್ಕಂತೆ ಬದಲಿಸಿಕೊಂಡಿದ್ದರು. ಶಿವಮೊಗ್ಗ ಸಾಗರ ನಡುವಣ ರೈಲ್ವೆ ಮಾರ್ಗದಲ್ಲಿನ ಅರಸಾಳು ರೈಲ್ವೆ ನಿಲ್ದಾಣ ಈಗ ಮಾಲ್ಗುಡಿ ಮ್ಯೂಸಿಯಂ ಆಗಿ ರೂಪಾಂತರಗೊಂಡಿದೆ. ಈ ಯೋಜನೆಗೆ ಖರ್ಚಾದ ಒಟ್ಟು ಮೊತ್ತ ಒಂದು ಕೋಟಿ ಎಂಬತ್ತಾರು ಲಕ್ಷ ರೂಪಾಯಿಗಳು. ಅರಸಾಳು ರೈಲ್ವೆ ನಿಲ್ದಾಣದ ಸಾಂಸ್ಕೃತಿಕ ಮಹತ್ವವನ್ನು ಅರಿತು ಅದನ್ನು ಒಂದು ವಸ್ತು ಸಂಗ್ರಹಾಲಯ ಮಾಡಬೇಕು ಎಂದು ನಿರ್ಧರಿಸಿತ್ತು. ಮಾಲ್ಗುಡಿ ಡೇಸ್ ಧಾರಾವಾಹಿಗೆ ಬಳಕೆಯಾಗಿದ್ದ ಎಲ್ಲಾ ವಸ್ತುಗಳು ಈಗ ಅಲ್ಲಿ ವೀಕ್ಷಕರ ಗಮನ ಸೆಳೆಯಲು ಕಾದು ಕುಳಿತಿವೆ. ಧಾರಾವಾಹಿಗೆ ಕೆಲಸ ಮಾಡಿದ್ದ ಪ್ರಖ್ಯಾತ ಕಲಾವಿದ ಜಾನ್ ದೇವರಾಜ್ ಅವರೇ ಈ ಮ್ಯೂಸಿಯಂಗಾಗಿಯೂ ಕೆಲಸ ಮಾಡಿದ್ದಾರೆ. ಅರಸಾಳು ರೈಲ್ವೆ ನಿಲ್ದಾಣಕ್ಕೆ ಬಂದವರಿಗೆ ಮಾಲ್ಗುಡಿ ಡೇಸ್ನ ಕಥಾಪ್ರಸಂಗಗಳ ಪುಟಗಳು ತೆರೆದುಕೊಳ್ಳುವಷ್ಟು ಸಹಜವಾಗಿ, ಸುಂದರವಾಗಿ ಈಗ ಮ್ಯೂಸಿಯಂ ಕೂಡ ಸಿದ್ಧವಾಗಿದೆ. ಮಾಜಿ ರೈಲ್ವೆ ಸಚಿವ ಸುರೇಶ್ ಅಂಗಡಿಯವರ ನೆರವಿನಿಂದ ದೊಡ್ಡ ರೈಲು ನಿಲ್ಲಲು ಅನುವಾಗುವಂತೆ ಪ್ಲಾಟ್ಫಾರ್ಮ್ನ ಉದ್ದವನ್ನು ಹೆಚ್ಚಿಸಲಾಗಿದೆ. ಹಳೆ ಬೋಗಿಗಳನ್ನು ಉಪಯೋಗಿಸಿಕೊಂಡು ಆಕರ್ಷಕ ಕ್ಯಾಂಟೀನ್ಗಳನ್ನಾಗಿ ರೂಪಾಂತರಗೊಳಿಸಿರುವುದು ಜನಾಕರ್ಷಣೆಯ ಕೇಂದ್ರವಾಗಿದೆ. ಮುಚ್ಚಿ ಹೋಗಬಹುದಾಗಿದ್ದ ಒಂದು ರೈಲ್ವೆ ನಿಲ್ದಾಣದ ಐತಿಹಾಸಿಕತೆಯನ್ನು ಗುರುತಿಸಿ ಅದನ್ನು ಉಳಿಸುವುದರಲ್ಲಿ ನೆರವಾದ ಅಂದಿನ railway G M A K Singh ಮತ್ತು ಡಿಆರ್ಎಂ ಅಪರ್ಣಾ ಗರ್ಗ್ ಅವರಿಗೆ ಕೃತಜ್ಞತೆಗಳು. ಈ ಮ್ಯೂಸಿಯಂಗೆ ದಿನದಿಂದ ದಿನಕ್ಕೆ ಪ್ರವಾಸಿಗರ ಸಂಖ್ಯೆ ಹೆಚ್ಚುತ್ತಲೇ ಇದ್ದು, ಮಾಲ್ಗುಡಿಯ ಖ್ಯಾತಿಯು ಹೆಚ್ಚುತ್ತಿದೆ.